Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶುಕ್ರವಾರ ಶುಭ ಮುಂಜಾನೆಯ ಒಂದು ರಂಗೋಲಿ, ಬಾಗಿಲು ಪೂಜೆ, ಹೊಸ್ತಿಲು ಪೂಜೆ ಮಾಡಿರೋದನ್ನು ನಿಮ್ಮ ಜೊತೆಗೆ ಇವಾಗ ಬೆಳಗ್ಗೆ ಒಂದು ಗ್ಲಿಮ್ಸ್ನ ಕೂಡ ಶೇರ್ ಮಾಡಿಕೊಂಡು, ಶುಕ್ರವಾರ ದಿನ ಏನೇನಾಯಿತು ಅನ್ನೋದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ತುಂಬ ಖುಷಿ ಆಗ್ತಾ ಇರುತ್ತಲ್ವ ಶುಕ್ರವಾರ ಬಂದರೆ. ನೋಡಿ, ಹಕ್ಕಿಗಳ ಚಿಲಿಪಿಲಿ, ತಣ್ಣನೆ ವಾತಾವರಣ ಇರುತ್ತೆ. ಆಮೇಲೆ ಬರ್ತಾ ಬರ್ತಾ ಬಿಸಿಲು ಕೂಡ ಜಾಸ್ತಿ ಆಗುತ್ತೆ. ಈ ನಡುವೆ ಬೆಂಗಳೂರಲ್ಲಿ ಸ್ವಲ್ಪ ಬಿಸಿಲು ಇರುತ್ತೆ, ಕೆಲವೊಂದು ಸಾರಿ ಮಳೆನೂ ಬರುತ್ತೆ. ಏನೋ ಯಾವಾಗ ಮಳೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಇವಾಗಲೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಗಳ್ನ ಕೊಡಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಕೂಡ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಇಶಾನಿಗೆ ವಾಕ್ ಇವಾಗ ಕರ್ಕೊಂಡು ಹೋಗಬೇಕು. Hi hello viewers, welcome back to the channel. ಇವತ್ತು ಶುಕ್ರವಾರ ಬೆಳಗ್ಗೆ ಆಗಿದೆ. ಬೇಗ ಬೇಗ ಎಲ್ಲ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಟ್ಟೆಗಳು ಒಂದು ಸ್ವಲ್ಪ ನೆನೆಸಿಟ್ಟಿದ್ದೀನಿ, ವಾಶ್ ಮಾಡಬೇಕು. ಕಾಲರ್ಸು, ಮ್ಯಾಟ್ಗಳು, ಮತ್ತು ನಂದು ಇನ್ನೊಂದು ಸ್ವಲ್ಪ ಬಟ್ಟೆ ಇತ್ತು, ನ್ಯಾಪ್ಕಿನು ಅದು ಇದು. ನಮ್ಮ ಇಶಾನಿದು ಒಂದು ಟೀ ಶರ್ಟ್ ಇತ್ತು, ಅದನ್ನು ವಾಶ್ ಮಾಡೋಕ್ಕೆ ನೆನೆಸಿಟ್ಟಿದ್ದೀನಿ. ಇವಾಗ ಹೋಗಿ ವಾಶ್ ಮಾಡಬೇಕು. ಮನೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಸ್ವಲ್ಪ ಗಂಜಲ ಹಾಕಿ ನೆಲ ಒರೆಸ್ತೀನಿ. ಇದು ಮೆಂತ್ಯ ಪೇಸ್ಟ್, ಮೆಂತ್ಯ, ಹರಳೆಣ್ಣೆ, ಮೊಸರು ಪೇಸ್ಟ್ ಹಾಕಿ ಅಪ್ಲೈ ಮಾಡಿ 20 ನಿಮಿಷ ಬಿಟ್ಟಾದಮೇಲೆ ಉಗುರು ಬಿಸಿ ನೀರಲ್ಲಿ ಹೇರ್ನ ವಾಶ್ ಮಾಡಿಬಿಡ್ಬೇಕು ಅಷ್ಟೇ. ಮತ್ತು ಹೇರ್ ವಾಶ್ ಮಾಡಿಬಿಟ್ಟು ಒಂದು ತುರುಬು ಕಟ್ಕೊಂಡ್ಬಿಟ್ರೆ ಆಮೇಲೆ ಮೈಗೆ ಬಿಸಿ ಬಿಸಿ ನೀರು ಮಾಡ್ಕೊಬೋದು. ಆಮೇಲೆ ಕಡಲೆ ಹಿಟ್ಟು, ಮೊಸರು ಮತ್ತು ಇಲ್ಲ ಹಾಲಿನ ಕೆನೆ ಹಾಕ್ಬೋದು. ಕಡಲೆ ಹಿಟ್ಟು, ಮೊಸರು, ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿ ಶ್ರೀಗಂಧದ ಥರ ಪೇಸ್ಟ್ ಮಾಡಿ ಅದನ್ನು ಅಪ್ಲೈ ಮಾಡಿದ್ದೀನಿ ನೋಡಿ ನೆಕ್ಕಿಗೆಲ್ಲ. ಇದು ಕಾಲರ್ ನೆಕ್ ಇದೆಯಲ್ಲ, ಇಲ್ಲಾಂದರೆ ಬೇಕು ಫುಲ್ಲೆಲ್ಲ ಹಿಂದೆ ಇದು ನಾವು ಬ್ಲೌಸ್ ಏನು ಹಾಕ್ತೀವಲ್ಲ ಬ್ಯಾಕ್ ಇಲ್ಲಿ ಬೆನ್ನು ಬರುತ್ತಲ್ಲ, ಅಲ್ಲೂ ಅಪ್ಲೈ ಮಾಡಿದ್ರೆ ನೀಟಾಗಿ ತುಂಬ ಸ್ಕಿನ್ ಕೂಡ ಗ್ಲೋ ಇರುತ್ತೆ, ಟ್ಯಾನ್ ಇರಲ್ಲ. ಮತ್ತು ಸ್ಕಿನ್ನು ಸಣ್ಣ ಸಣ್ಣ ಹೇರ್ಸ್ ಇದ್ದರೆ ಅದನ್ನು ಎಲ್ಲ ರಿಮೂವ್ ಆಗುತ್ತೆ. ಸೊ ಕಡಲೆ ಹಿಟ್ಟು ಅರಿಶಿನ ಹೇರ್ ರಿಮೂವ್ ಕೂಡ ಮಾಡುತ್ತೆ, ಟ್ಯಾನ್ನ ತೆಗೆಯುತ್ತೆ, ಮತ್ತು ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ನಗಕ್ಕಾಗ್ತಾಯಿಲ್ಲ ನನಗೆ, ಸ್ವಲ್ಪ ಇದೆಲ್ಲ ಒಣಗಿ ಒಣಗಿ ಟೈಟ್ ಆಗ್ತಾಯಿದೆ ಸ್ಕಿನ್ನು, ಹಿಂಗೆ ಇದು ಆಗ್ತಾಯಿದೆ. ಸೊ ಇದು ಅಪ್ಲೈ ಮಾಡೋದ್ರಿಂದ ತುಂಬ ಬೆಸ್ಟ್ ರಿಸಲ್ಟ್ ಇರುತ್ತೆ ಖಂಡಿತವಾಗ್ಲೂ. ಅಟ್ಲೀಸ್ಟ್ ಎವ್ರಿ ಸಂಡೇ ಇದು ಕಡಲೆ ಹಿಟ್ಟು ಫೇಸ್ ಪ್ಯಾಕ್ನ ನೀವು ನಿಮಗೋಸ್ಕರ ಒಂದು 10-15 ನಿಮಿಷ ಒಂದು ಬ್ಯೂಟಿ ಸ್ಕಿನ್ ಹೇರ್ ಕೇರ್ಗೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಅದರಿಂದ ನಮಗೂ ಏನೋ ಒಂದು ಖುಷಿ ಇರುತ್ತೆ, ಏನೋ ಒಂದು ಏನೋ ಅದು ಬ್ಯೂಟಿ ಕೇರ್ ಕೂಡ ಆಗೋದ್ರ ಜೊತೆಯಲ್ಲಿ ನಮಗೋಸ್ಕರ ಒಂದು ನಾವು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋ ಒಂದು ಖುಷಿನೂ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದೇನೆಂದರೆ ಯಾವ ಕ್ರೀಮು ಬೇಕಾಗಲ್ಲ. ನಾನಂತೂ ಫೇರ್ ಆ್ಯಂಡ್ ಲವ್ಲಿ ಹಾಕೋದಿಲ್ಲ. ಕೆಲವೊಬ್ಬರು ನನ್ನ ಫ್ರೆಂಡ್ಸ್ ಎಲ್ಲ, ಕೊಲೀಗ್ಸ್ ಎಲ್ಲ ಹೇಳ್ತಾರೆ, ನನ್ನ ಏಜವರು ಇದು ಫೇರ್ ಆ್ಯಂಡ್ ಲವ್ಲಿ ಯಾರು ಹಾಕಿದ್ದಾರೆ ತುಂಬ ವರ್ಷಗಳಿಂದ, ಅಂದರೆ ನಮ್ಮ ಚಿಕ್ಕಮ್ಮ ಇರೋದು, ನಮ್ಮ ಮಮ್ಮಿ ಯಾರೇ ಆಗಲಿ, ತುಂಬ ಸ್ವಲ್ಪ ಜನಕ್ಕೆ ಸ್ಕಿನ್ದು ಸ್ವಲ್ಪ ಇದು ಇದ್ದರೆ ಅವ್ರಿಗೆ ಆದಷ್ಟು ಬೇಗ ಏನೋ ಅದು ಏನದು ಪಿಗ್ಮೆಂಟೇಷನ್ ಏನೋ ಆಗಿಬಿಡುತ್ತೆ ಫೇರ್ ಆ್ಯಂಡ್ ಲವ್ಲಿ ಹಾಕೋದ್ರಿಂದ ಅಂತ ಸ್ವಲ್ಪ ಜನ ಮಾತಾಡ್ತಾಯಿದ್ರು ನಮ್ಮ ಕ್ಲಾಸಲ್ಲಿ. ಸೊ ಯಾವ ಕ್ರೀಮಿಂದ ಏನಾಗುತ್ತೋ ನನಗಂತೂ ಗೊತ್ತಿಲ್ಲ, ಬಟ್ ಫೇರ್ ಆ್ಯಂಡ್ ಲವ್ಲಿ ನಾನು ಹಾಕಲ್ಲ. ನಾನು ಹಾಕೋದು ಯಾವಾಗಲೂ ಲ್ಯಾಕ್ಮೆ ಮಾಯ್ಶ್ಚರೈಸರು ಇಲ್ಲ ಸನ್ಸ್ಕ್ರೀನ್ ಲೋಷನ್. ನಾನು ಹೊರಗಡೆ ಹೋಗಬೇಕಾದ್ರೆ ಸನ್ಸ್ಕ್ರೀನ್ ಅಂತೂ ಹಾಕೇ ಹಾಕ್ತೀನಿ. ಸನ್ಸ್ಕ್ರೀನ್ ಮಸ್ಟ್ ಆ್ಯಂಡ್ should ನಾನು ಅಪ್ಲೈ ಮಾಡ್ತೀನಿ. ಮನೇಲಿದ್ದಾಗ ಮತ್ತು ಚಳಿಗಾಲ ಜಾಸ್ತಿ ಇದ್ದಾಗ ಮಾಯ್ಶ್ಚರೈಸರ್, ಮಿಲ್ಕ್ ಮಾಯ್ಶ್ಚರೈಸರ್ ಅದನ್ನು ಅಪ್ಲೈ ಮಾಡ್ತೀನಿ. ಮತ್ತು ಕೆಲವೊಂದು ಸಾರಿ ಕೋಲ್ಡ್ ಕ್ರೀಮ್ ಅಪ್ಲೈ ಮಾಡ್ತೀನಿ. ತುಂಬ ಚಳಿಗಾಲದಲ್ಲಿ ಕೋಲ್ಡ್ ಕ್ರೀಮ್ ಅಪ್ಲೈ ಮಾಡ್ತೀನಿ. ಸೊ ಇವಾಗ ಕಡಲೆ ಹಿಟ್ಟು ಪೇಸ್ಟ್ ಅಪ್ಲೈ ಮಾಡಿದ್ದೀನಿ. ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸು ಬಟ್ಟೆ ಒಗೆದ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಬೇಕು. ನಗಕ್ಕೆ ಆಗ್ತಾಯಿಲ್ಲ ನನಗೆ, ಇದು ಆಗ್ತಾಯಿದೆ ತುಂಬಾ. ಅದಾದ ನಂತರ ದೇವ್ರ ಪೂಜೆ ಕೂಡ ಮಾಡಬೇಕು. ನೀಟಾಗಿ ದೇವ್ರ ಪೂಜೆ ಮಾಡಿ ಧೂಪ ದೀಪ ತುಪ್ಪ ದೀಪ ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಆಮೇಲೆ ಇವತ್ತು ಏನು ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂದರೆ ತಾಲಿಪೀಠ ಮಾಡ್ತೀನಿ, ರಾಜ್ಮಾ ಮಾಡ್ತೀನಿ, ಮತ್ತು ಸ್ವಲ್ಪ ರೈಸ್ ಮಾಡ್ತೀನಿ. ಇಷ್ಟೇ ಇವತ್ತಿನ ರೆಸಿಪಿ. ಅದ್ರ ಜೊತೆಗೆ ಸ್ವಲ್ಪ ಸಾಲಡ್ಸ್ ಇರುತ್ತೆ. ನಮ್ಮ ಇಶಾನಿ ವಾಕಿಂಗ್ ಹೋಗಿ ಬಂದಳು, ಅವಳದೆಲ್ಲ ಫುಡ್ ಆಯಿತು, ವಾಕಿಂಗ್ ಆಯಿತು, ಅವಳ ಕೆಲಸ ಆಯಿತು, ಬಾಗಿಲು ಗುಡಿಸಿ ನೀರು ಹಾಕಿದ್ದಾಯಿತು. ಕೆಲಸಗಳು ಒಂದೊಂದೇ ತುಂಬ ಬೆಳಗ್ಗೆಯಿಂದ ಬ್ಯುಸಿಯಾಗಿದ್ದೀನಿ. ಸೊ ಆಮೇಲೆ ಸಿಗ್ತೀನಿ, ಮತ್ತೆ ಆಮೇಲೆ ಮಾತಾಡ್ತೀನಿ, ಓಕೆನಾ?
ಪೂಜೆ, ಮಹಾಮಂಗಳಾರತಿ, ತುಳಸಿ ಪೂಜೆ, ಬಾಗಿಲು ಪೂಜೆ, ಮನೆಗೆಲ್ಲ ಧೂಪ ತೋರಿಸಿದ್ದಾಯಿತು, ಕರ್ಪೂರ ಆರತಿ, ತುಪ್ಪದ ಆರತಿ ಎಲ್ಲ ಕೂಡ ಆಯಿತು. ನೈವೇದ್ಯಕ್ಕೆ ತಣ್ಣಗಿರೋ ಹಾಲು ಮತ್ತು ಸಕ್ಕರೆ ಇವತ್ತು ನೈವೇದ್ಯ ಮಾಡಿದೆ. ನಮ್ಮ ಮನೆಯವ್ರು ಹೇಳಿದ್ದೆ ವೀಳ್ಯದೆಲೆ ಬಾಳೆಹಣ್ಣು ತೊಗೊಂಬನ್ರಿ ಅಂದರೆ, ಕೆಲವೊಂದು ಸಾರಿ ಲೇಟಾಗಿ ಬಂದರೆ ಸಾಯಂಕಾಲ ಹೊತ್ತವರು ಅಂದರೆ 8-9 ಗಂಟೆಗೆ ಬಂದರೆ ಮರ್ತು ಹೋಗ್ತಾರೆ, ಮರ್ತು ಹೋಗಲ್ಲ, ಸಿಕ್ಕಿರಲ್ಲ ಒಂದೊಂದು ಸಾರಿ. ಸೊ ಹಾಗೆ ಹಾಗೆ ಬಿಟ್ಟು ಬಂದಿರ್ತಾರೆ. ಮತ್ತೆ ಯಾವತ್ತಾದರೂ ತರಿಸ್ತೀನಿ, ನಾಳೆನೋ ನಾಡಿದ್ದು, ಇಲ್ಲೇ ಇಲ್ಲಾಂದರೆ ನಾನೇ ಹೋಗಿ ತೊಗೊಂಡು ಬಂದು ಪೂಜೆ ಮಾಡ್ತೀನಿ, ಇಲ್ಲ ಶನಿವಾರನೋ ಭಾನುವಾರನೋ ಪರವಾಗಿಲ್ಲ. ನಮ್ಮ ಮನೆಯಲ್ಲಿ ಏನಿರುತ್ತೋ ಒಂದು ಬಿಲ್ಪತ್ರೆ ಒಂದು ಗರಿಕೆ ಇದ್ರೂ ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು. ಒಂದು ಆಡಂಬರಕ್ಕಾಗಿ ಪೂಜೆ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಸಂತೋಷ ಖುಷಿ ಸಿಗಬೇಕು, ಒಂದು ಬಿಲ್ಪತ್ರೆ ಇದ್ರೂ ಸಾಕು ಅಂತ ಪೂಜೆ ಮಾಡಬೇಕು. ಪೂಜೆ ಆಗಬೇಕಾದ್ರೆ ನಾನು ಟಿವಿನಲ್ಲಿ ಒಂದು ಯೂಟ್ಯೂಬಲ್ಲಿ ನಾನು ಇದನ್ನು ದೇವ್ರ ಸ್ತೋತ್ರಗಳು, ಮಹಾಲಕ್ಷ್ಮಿ ಅಷ್ಟೋತ್ತರ, ಸಹಸ್ರನಾಮ, ಮಹಾವಿಷ್ಣು ಸಹಸ್ರನಾಮ ಎಲ್ಲ ಪ್ಲೇ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಕೇಳೋಕ್ಕೂ ಮನಸ್ಸಿಗೆ ಹಿತ, ಒಂದು ಖುಷಿ, ಮನೆಯಲ್ಲಿ ಸ್ತೋತ್ರಗಳು, ಅದೇ ಒಂದು ಆನಂದ. ಆ ಸಾಂಬ್ರಾಣಿ ಲೋಬಾನದ್ದು ಮತ್ತು ತುಪ್ಪ ದೀಪದ್ದೆಲ್ಲ ಒಂದು ಪರಿಮಳ, ಹೂವಿನ ಪರಿಮಳ ತುಂಬ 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 ಒಂದು ಖುಷಿ ಕೊಡುತ್ತೆ ಮನಸ್ಸಿಗೆ ಅಂತ ಹೇಳ್ತೀನಿ. ಪೂಜೆ ಆಗ್ತಾನೆ ನಾನು ತಿಂಡಿ ಸ್ವಲ್ಪ ಅವಲಕ್ಕಿ ಮಾಡಿದೆ. ಮೀಡಿಯಮ್ ಅವಲಕ್ಕಿ ಬರುತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕಿ ಅವಲಕ್ಕಿ ಮಾಡೋದು.
ಇವತ್ತಿನ ಬ್ರೇಕ್ಫಾಸ್ಟ್ ಶುಕ್ರವಾರ ನೋಡಿ, ಟೈಮ್ ಆಗಿದೆ 11:30. ಶುಕ್ರವಾರ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಪುಡಿ, ಅವಲಕ್ಕಿ. ನೋಡಿ ಅವಲಕ್ಕಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿದೆ. ಮೀಡಿಯಮ್ ಅವಲಕ್ಕಿ ಇದು. ತೊಳೆದ್ಬಿಟ್ಟು ನೀಟಾಗಿ ಒಂದೆರಡು ಸಾರಿ ತೊಳೆದು ನೀರನ್ನ ಬಸಿದ್ಬಿಟ್ಟು ಪಾತ್ರೆನಲ್ಲಿ ಹಾಗೆ ಇಟ್ಬಿಡಬೇಕು. ನೀರನ್ನೆಲ್ಲ ಬಸಿದ್ಬಿಡಬೇಕು. ಹಾಗೆ ಪಾತ್ರೆನಲ್ಲಿ ಅವಲಕ್ಕಿನ ಇಟ್ಬಿಟ್ರೆ 10 ನಿಮಿಷಕ್ಕೆ ಅವಲಕ್ಕಿ ಅರಳುತ್ತೆ, ನೀರೆಲ್ಲ ಇಟ್ಕೊಂಡ್ಬಿಟ್ಟು ಅರಳುತ್ತೆ. ಉಪ್ಪಾಗಿದೆ, ಟೇಸ್ಟಿಯಾಗಿರೋ ಅವಲಕ್ಕಿ. ಅವಲಕ್ಕಿಗೆ ತುಂಬ ಟೇಸ್ಟ್ ಬರಬೇಕು ಅಂದರೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸ, ಅದ್ರ ಮೇಲೆ ಸ್ವಲ್ಪ ಸಕ್ಕರೆ ಪುಡಿ, ಅದ್ರ ಮೇಲೆ ಸ್ವಲ್ಪ ಹುರ್ಗಡ್ಲೆ ಪುಟಾಣಿ ಪುಡಿ, ಬರೀ ಪುಟಾಣಿ, ವೈಟ್ ಪುಟಾಣಿ ಪುಡಿ ಹಾಕಬೇಕು. ತುಂಬ ತುಂಬ ಆಮೇಲೆ ಮಿಕ್ಸ್ ಮಾಡಬೇಕು. ಲಾಸ್ಟಲ್ಲಿ ಇದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಇನ್ನೇನು ಆಫ್ ಮಾಡ್ತೀವಲ್ಲ ಅವಾಗ ಹಾಕಿ ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಹಾಕಿದ್ರೆ ತುಂಬ ಇನ್ನೂ ಚೆನ್ನಾಗಿರುತ್ತೆ. ನನಗಂತೂ ಅವಲಕ್ಕಿ ತುಂಬ ಫೇವ್ರೇಟ್ ರೀ. ನನಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸ್ವೀಟ್ ಅವಲಕ್ಕಿ, ಬಾಳೆಹಣ್ಣು ಬೆಲ್ಲ ಹಾಕಿರೋ ಪೇಪರ್ ಅವಲಕ್ಕಿಗೆ ಬಾಳೆಹಣ್ಣು ಬೆಲ್ಲ ಏಲಕ್ಕಿ ಪುಡಿ ಕಾಯಿ ತುರಿ ಹಾಕಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ದೇವ್ರ ಪ್ರಸಾದಕ್ಕೆ ದೇವಸ್ಥಾನದಲ್ಲಿ ಅದನ್ನೇ ಮಾಡ್ತಾರೆ. ದೇವಸ್ಥಾನ ಪ್ರಸಾದ ನಾನು ಅದು ತಿಂತೀನಲ್ಲ, ತುಂಬ ಇಷ್ಟ ಆಗುತ್ತೆ. ಮನೆಗೆ ಬಂದು ನಾನು ಅದನ್ನೇ ಮಾಡಿರ್ತೀನಿ.
ನನಗೆ ಅದೇನೋ ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಬರೋಲ್ಲ ನನಗೆ. ನನಗೆ ಟೇಬಲ್ಲೇ ಇರಬೇಕು. ಕೆಳಗೆ ಕುತ್ಕೊತೀವಿ ದೇವಸ್ಥಾನಕ್ಕೆ ಏನಾದರೂ ಆ ಥರ ಹೋದಾಗ ಕೆಳಗೆ ಕುತ್ಕೊಳ್ಳೋದಿದ್ದಾಗ ಕುತ್ಕೊತೀವಿ. ಕಂಫರ್ಟೇಬಲ್ ನನಗೇನೆಂದರೆ ಊಟ ಮಾಡೋಕ್ಕೆ, ತಿಂಡಿ ತಿನ್ನೋಕ್ಕೆ ಡೈನಿಂಗ್ ಟೇಬಲ್ ಇರಬೇಕು. Dining table must and should ನನಗೆ ಇರಲೇಬೇಕು. ಅದಿಲ್ಲ ನೆಲದ ಮೇಲೆ ಕುತ್ಕೊಳ್ಬೇಕು ಅಂದರೆ ನೆಲದ ಮೇಲೆ ಕುತ್ಕೊಳ್ತೀನಿ, ಓಕೆ, ಅದೇನು ಕಷ್ಟ ಇಲ್ಲ. ಬಟ್ ಡೈನಿಂಗ್ ಟೇಬಲ್ ಇದ್ದರೆ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದೇನು, ಬಾಲ್ ಹಾಕಿದ್ರೆ ಅಷ್ಟು ಮಾತ್ರ. ಆಮೇಲೆ ನನಗೆ ಈ ದಿವಾನ ಇದು ದಿವಾನ ಅಲ್ಲ, ಬೆಡ್ ಮೇಲೆ ಹಾಸಿಗೆನಲ್ಲಿ ಕೆಲವೊಬ್ರು ಇಟ್ಕೊಂಡು ಸ್ನ್ಯಾಕ್ಸು ಆಮೇಲೆ ಅದೆಲ್ಲ ಇಟ್ಕೊಂಡು ತಿಂತಾ ಇರ್ತಾರೆ. ಊಟನೂ ಇವನ್ ಹಾಸಿಗೆನಲ್ಲೇ ಮಾಡ್ತಾರೆ, ಹಾಸಿಗೆ ಮೇಲೇ ಕೂತ್ಕೊಂಡು ಊಟ ಮಾಡ್ತಾರೆ. ಖಂಡಿತವಾಗ್ಲೂ ಹೇಳ್ತೀನಿ, ಅಂಥ ಭಯಾನಕ ತಪ್ಪು ನಾನು ಕನಸಲ್ಲೂ ಮಾಡಿಲ್ಲ, ಕನಸಲ್ಲೂ ಮಾಡಲ್ಲ, ನಾನು ಕನಸಲ್ಲೂ ಮಾಡಿಲ್ಲ. ನನಗೆ ಎಂಥ ಫೀವರ್ ಬಂದಿರಲಿ, ನಾನು ವಾಶ್ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ನಾನು ತಿನ್ನಬೇಕು. ಅದೇನೋ ನಾನು ದೊಡ್ಡ ಕ್ರೈಮ್ ಮಾಡ್ತೀನೇನೋ, ಕ್ರೈಮ್ ಮಾಡ್ತಾಯಿದ್ದೀನೇನೋ ಅನಿಸುತ್ತೆ, ಹಂಗೆ ಫೀಲ್ ಆಗುತ್ತೆ. ಇವಾಗ ಈ ಕೈಯಲ್ಲಿ ತಿಂದಿರ್ತೀವಿ, ಇದೇ ಕೈಯಲ್ಲಿ ಅನ್ನದ ಪಾತ್ರೆ ಮುಟ್ಟೋದು, ಇದೇ ಕೈಯಲ್ಲಿ ಸಾಂಬಾರು ಪಾತ್ರೆ ಮುಟ್ಟೋದು, ಇದೇ ಕೈಯಲ್ಲಿ ಹಾಲಿನ ಪಾತ್ರೆ ಮುಟ್ಟೋದು. ಒಂದು ಸಾರಿ ಸ್ಟಾರ್ಟ್ ಮಾಡಿದ್ರೆ ತಿನ್ನೋಕ್ಕೆ ಬಲಗೈಯಲ್ಲಿ ಮತ್ತೆ ಈ ನೀರಿನ ಲೋಟ ಕೂಡ ಮುಟ್ಟಲ್ಲ. ಇವನ್ ನೀರು ಬೇಕಂದ್ರೂ ನೋಡಿ ಹಂಗೆ ಎಲ್ಲ ಫಸ್ಟ್ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಗೇನೇನು ಬೇಕು ಹಿಂಗೆ ಬಡಿಸ್ಕೊಳ್ಳೋದು. ಅದೇ ಅಭ್ಯಾಸ ಇರೋದು ನನಗೆ. ನನ್ನ ಮಕ್ಕಳಿಗೂ ಹಂಗೆ ತುಂಬ ಸ್ಟ್ರಿಕ್ಟಾಗಿ ನಾನು ಅವ್ರಿಗೆ ಬೀಳ್ತಾ ಇದ್ವಿ, ಇಲ್ಲಾಂದರೆ ಒದೆಗಳು ಕೊಡ್ತಾ ಇದ್ದೆ ಚೆನ್ನಾಗಿ, ಲಟ್ಟಣಿಗೆನಲ್ಲೇ ಬೀಳ್ತಾ ಇತ್ತು ಅದು. ಮತ್ತು ಅವಲಕ್ಕಿ ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಟೈಮ್ ಇವಾಗ ಸರಿಯಾಗಿ 3:30 ಆಗ್ತಾಯಿದೆ, 3:15 3:30 ಆಗ್ತಾಯಿದೆ. ನಮ್ಮ ಪಾಪು ಇಲ್ಲಿ ಮಲ್ಕೊಂಡಿದೆ ನೋಡಿ, ಅದಕ್ಕೆ ಸುಸ್ತಾಗಿದೆ, ಮಲ್ಕೊಂಡಿದೆ ಅದು. ಇವಾಗ ತಿನ್ನಕ್ಕೆ ಬಂತು. ತಾಲಿಪಟ್ಟು ಮಾಡಿದ್ದೀನಿ, ಎಲ್ಲ ಮಿಕ್ಸ್ ಆಟ ಹಾಕ್ಬಿಟ್ಟು ಏನೇನು ಸ್ವಲ್ಪ ಸ್ವಲ್ಪ ಎಲ್ಲ ಆಟ ಮಿಕ್ಸ್ ಮಾಡಿಬಿಟ್ಟೆ. ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಆಮೇಲೆ ಇನ್ನೊಂದೇನು ಮಕಾಯಿ ಹಿಟ್ಟು,
ಮೆಕ್ಕೆಜೋಳದ ಹಿಟ್ಟು ಅಂತಾರೆ, ಮಕಾಯಿ ಹಿಟ್ಟಂತಾರೆ ಅದು. ಆಮೇಲೆ ಮತ್ತೇನು ಎಳ್ಳು, ಜೀರಿಗೆ, ಅಜ್ವಾಯಿನು, ಮೆಣಸಿನ್ಕಾಯಿ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ನಾದಿ ಇಟ್ಟಿದ್ದೆ. ಆಮೇಲೆ ನಾದಿ ಬೇಕಾದಾಗ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ನನಗೆ ಹೊಟ್ಟೆ ಹಸಿತಾ ಇದೆ. ಸೊ ಅಲಸಂದಿ ಕಾಳು ಸಾಂಬಾರು ಇದೆ, ರಾಜ್ಮಾನು ಮಾಡಿಟ್ಟಿದ್ದೀನಿ. ಇವಾಗ ಒಂದೇ ಒಂದು ತಾಲಿಪೀಠ ಹಾಕ್ಕೊಂಡು ಬಂದಿದ್ದೀನಿ, ಸಾಕು. ಒಂದು ತಾಲಿಪೀಠ ತಿಂದ್ಬಿಟ್ಟು ಸ್ವಲ್ಪ ರೈಸು, ಅನ್ನ ಮತ್ತು ಏನದು ಅಲಸಂದಿ ಕಾಳು ಸಾಂಬಾರು ತುಂಬ ಚೆನ್ನಾಗಿದೆ. ಇವತ್ತಿಗಿನ್ನೂ ತುಂಬ ಟೇಸ್ಟಾಗಿದೆ. ಬೆಳಗ್ಗೆನೂ ಕಾಯಿಸಿದೆ, ಮತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೂ ಕಾಯಿಸ್ದೆ, ಎದ್ದ ತಕ್ಷಣವೂ ಕಾಯಿಸಿರ್ತೀನಿ, ಮತ್ತು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೂ ಕಾಯಿಸಿರ್ತೀನಿ, ಮತ್ತು ಇವಾಗೂ ಕಾಯಿಸಿದೆ. 2-3 ಸಾರಿ, 3 ಸಾರಿ ಬೆಳಗ್ಗೆಯಿಂದ ಕಾಯಿಸಿದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ. ತೆಂಗಿನಕಾಯಿ ಹಾಕಿರೋದಿಲ್ವಲ್ಲ, ಅದು ಏನಾಗಲ್ಲ. ಚೆನ್ನಾಗಿ ಎಲ್ಲ ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಒಣಗಿರೋ ಕಾಯಿ ಹಾಕಿದ್ರೂ ಆಯಿತು, ಇಲ್ಲ ತೆಂಗಿನಕಾಯಿನೂ ಕೂಡ ನಾವು ಹಸಿ ತೆಂಗಿನಕಾಯಿನೂ ಬಾಣಲಿನಲ್ಲೇ ಹಾಕಿ 2 ಸ್ಪೂನ್ ಹಾಕಿ ಹುರಿದ್ರೂ ಏನೂ ಕೆಡಲ್ಲ. ಬಟ್ ಆದ್ರೂ ಸೇಫರ್ ಸೈಡು ಕುದಿಸಿ ಕುದಿಸಿ ಇಟ್ಟರೆ ಒಳ್ಳೆಯದು. ತಾಲಿಪೀಠ ಹಾಕ್ಕೊಂಡಿದ್ದೀನಿ, ತಿಂತಾಯಿದ್ದೀನಿ. ಬನ್ನಿರಿ ಎಲ್ಲರೂ ತಾಲಿಪೀಟು, ಹೆಸರು ಕಾಳು, ಅಯ್ಯೋ ಏನದು ರಾಜ್ಮಾ, ನೀವೆಲ್ಲ ರಾಜ್ಮಾ ರೈಸ್ ತಿನ್ನಿರಿ, ನಾನು ಅಲಸಂದಿ ಕಾಳು ನೆನೆ ತೊಗೊಂಡು ತಿಂತೀನಿ. ಸೊ ಇಷ್ಟಿದೆ ಇವತ್ತಿನ ಬ್ರೇಕ್ಫಾಸ್ಟು. ಅವಲಕ್ಕಿ ಬಾಯಿ ಶಮ ಇಲ್ಲಿ ಅವಲಕ್ಕಿ ಮಾಡ್ಕೊಂಡಿದ್ದೆ. ಅವಲಕ್ಕಿ ತಿಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡೆ, ನಿದ್ದೆನೇ ಬರಲಿಲ್ಲ. ಒಂದೆರಡು ಸೊಳ್ಳೆ, ಒಂದೋ ಎರಡು ಸೊಳ್ಳೆ ಕಚ್ತಾ ಇತ್ತು, ಮೈಯೆಲ್ಲ ಉರಿ ಆಗಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಆಮೇಲೆ ಎದ್ದು ಬಂದೆ. ಮಳೆ ಅಲ್ವಾ ಬರುತ್ತೆ, ಒಂದು ಸೊಳ್ಳೆ ಇದ್ದರೂ ನನಗಾಗಲ್ಲ, ತುಂಬ ಇರಿಟೇಟ್ ಆಗುತ್ತೆ ನನಗೆ. ಆಮೇಲೆ ನಿದ್ದೆ ಮಾಡಲಿಲ್ಲ, ಯೂಟ್ಯೂಬ್ಗಳು ನೋಡ್ತಾಯಿದ್ದೆ, ನ್ಯೂಸ್ ನೋಡ್ತಾಯಿದ್ದೆ. RCBದು ಏನೇನೋ ದುರಂತ ಆಗ್ಬಿಟ್ಟಿದೆಯಲ್ಲ, ಕರಾಳ ದುರಂತ ಆಗಿದೆ, ಅದನ್ನು ನೋಡೋದೇ ಬೇಡ ಅನಿಸುತ್ತೆ ನನಗೆ, ನೋಡೋಕ್ಕೆ ಹೋಗೋದು ಬೇಡ ಅನಿಸುತ್ತೆ. ನೋಡಿದ್ರೆ ಮನ್ಸಿಗೆ ತುಂಬ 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 ನೋವಾಗುತ್ತೆ, ಬೇಡವೇ ಬೇಡಪ್ಪ, ದೂರ ಇದ್ಬಿಡೋಣ ಅನಿಸುತ್ತೆ. ಕೆಲವೊಂದು ಈ ಥರದ ಘಟನೆಗಳಿಂದ ದೂರನೇ ಇರೋದು ವಾಸಿ ಅಂತ ನಾವು ತುಂಬ ಸೆನ್ಸಿಟಿವ್ ಆಗಿರೋರು ದೂರ ಇರೋದೇ ವಾಸಿ ಅಂತ ನಾನು ಅಂದ್ಕೊಂಡು ನೋಡೋಕ್ಕೆ ಹೋಗಲಿಲ್ಲ ನಾನೇನೂ ಅಷ್ಟೇ. ಕೆಲವೊಂದು ಯೂಟ್ಯೂಬರ್ಸ್ ಚಾನಲ್ಗಳಲ್ಲಿ ಅದೇ ಎಲ್ಲ ಬರ್ತಾಯಿತ್ತು, ಅವ್ರ ತಪ್ಪು ಇವ್ರ ತಪ್ಪು ಹೀಗೆ ಹಾಗೆ ಅಂತ. ಏನು ಹೇಳಿದ್ರು ಏನು ಮಾಡಿದ್ರು ಏನಂದ್ರೂ ಹೋಗಿರೋ ಪ್ರಾಣಗಳು ಬರಲ್ಲ, ಅವ್ರಿಗೂ ಜವಾಬ್ದಾರಿಗಳು ಇರಬೇಕಾಗತ್ತೆ. ಹೋಗಲೇಬಾರ್ದು ಅಂಥದಕ್ಕೆಲ್ಲನೂ, ಯಾಕೆ ಹೋಗಬೇಕು ಅಲ್ವಾ? ನಾವು ಏನು ಹೇಳೋಕ್ಕಾಗಲ್ಲ. ಅವ್ರಿಗೇನೋ ಜೋಶು, ಹೋಗಬೇಕು ಹೋಗಿ ಬರಬೇಕು ಅಂದ್ಬಿಟ್ಟು ಜೋಶ್ ಇರುತ್ತೆ. ಆ ವಯಸ್ಸು, ಆ ಒಂದು ಅವ್ರಿಗೆ ಇದು ಖುಷಿ, ಆ ಒಂದು ಎಕ್ಸೈಟ್ಮೆಂಟು ಆ ಥರ ಇರುತ್ತೆ. ನಾವು ಅವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ, ಇವ್ರದ್ದು ತಪ್ಪು ಅನ್ನೋಕ್ಕಾಗಲ್ಲ, ಯಾರ್ದು ತಪ್ಪು ಅನ್ನೋಕ್ಕಾಗಲ್ಲ. ಒಟ್ಟಿನಲ್ಲಿ ಹಣೆ ಬರ ಅವ್ರದ್ದು ಹಣೆ ಬರ. 10-11 ಜನ ಹೋಗಿರೋರು, ಅದು ದೇವರು ಆ ಥರ ಬರೆದು ಕಳಿಸಿದ್ರು ಏನೋ. 18 ವರ್ಷದ ಮೇಲೆ ಕಪ್ಪು ಗೆಲ್ಲೋದಕ್ಕೂ ಇದೊಂಥರ ಏನೋ ಹೇಳ್ತಾರಲ್ಲ, ಒಂದು ಇದನ್ನು ಕೇಳು, ಒಂದು ಕೆರೆ ಒಂದು ಬಾವಿ ಕಟ್ಟಬೇಕಾದ್ರೆ ಅದೇನೋ ಒಂದು ಕೇಳುತ್ತಂತೆ, ಹಾಗೆ ಇದು ಕಪ್ಪು ಕೇಳೋದಕ್ಕೆ, ಕಪ್ಪು ಗೆದ್ದು ಬರೋದಕ್ಕೆ ಇದು ಅಂತ ನನಗೆ ಅನ್ನಿಸ್ತಾ ಇತ್ತು. ಹಾಗೆ ಆ ಥರ ಅನ್ನಿಸ್ತಾ ಇತ್ತು, ಈ ಥರ ಆಗಬೇಕಾಗಿತ್ತ ಯಪ್ಪ ಅಂತ ಬೇಜಾರಾಗಿತ್ತು, ನಿಜವಾಗ್ಲೂ ತುಂಬ ಬೇಜಾರಾಯಿತು.
ಹಂಗೆ ಅಂದ್ಕೊಂಡೆ ನಾನು. ಒಂದಲ್ಲ ಎರಡಲ್ಲ, 10-11 ಜನ, ಎಲ್ಲ ಚಿಕ್ಕ ಚಿಕ್ಕ ವಯಸ್ಸು ಹುಡುಗರು ಅಲ್ವಾ, ಏನು ಮಾಡೋಕ್ಕಾಗತ್ತೆ. ಕಡೆ ಅಲ್ಲಿ ಯುಟಿಲಿಟಿ ಬಾಲ್ಕನಿ ಎಲ್ಲ ಕಡೆ ಓಡಾಡಬೇಕು ಮಹಾರಾಣಿ. ನಿನ್ಗೆ ಪರ್ಮಿಷನ್ ಕೊಟ್ಟಿದ್ದೀನಿ ಅಲ್ಲೆಲ್ಲ ಹೋಗೋಕ್ಕೆ. ಹಾಂ, ಏನು ನೀರು ಕುಡ್ಕೊಂಬಂದ ಅಲ್ಲಿ ಬೌಲಲ್ಲಿ ಇಟ್ಟಿರೋ ನಿನಗೆ ಕಣ್ಣು ಕಾಣಲ್ಲ ನೀರುಗಳು. ಹಾಂ, ಬೆಲ್ಟಲ್ಲಿ ಹೊಡಿತೀನಿ ನಿನಗೆ ನಾನು ತುಂಬ ತುಂಬಾ. ನಮ್ಮ ಮನೆ ಮಹಾರಾಜರು ನನ್ನ ಸ್ಯಾರಿ ಹಿಂಗಿದೆ ನೋಡಿ. ನಮಸ್ಕಾರ ನಿಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಸ್ಯಾರಿ ಲುಕ್ ಈ ಥರ ಇದೆ. ಇಲ್ಲಿ ತಾಲಿಪೀಟು ನೋಡಿ, ತಾಲಿಪೀಟು, ಶೇಂಗಾ ಚಟ್ನಿ ಪುಡಿ ತುಂಬ ಚೆನ್ನಾಗಿದೆ.
ಓಯ್ ಓಯ್ ಬಾಯ್, ಅಲ್ಲೇನು ಹೋಗ್ತೀಯಾ? ಬಾಯ್, ನಡಿ ನಡಿ, ಇನ್ಸೈಡ್ ಇನ್ಸೈಡ್. ಹಾಂ, ಚಲೋ ಚಲೋ. ಅಕ್ಕನ ಮೇಲೆ ಸೀದಾ ಒಳಗಡೆ ಹೋಗಿದೆ.
ಬನ್ರಿ ಅಮ್ಮ,
ಯಾರು ಮೇಡಮ್ ಸೀರೆ ಉಟ್ಕೊಂಡು?
ಬನ್ರಿ ಮಹಾರಾಜ್ರೆ, ಊಟ ಮಾಡೋಣ. ಅಪ್ಪ, ಇಷ್ಟೊತ್ತು ಕಾಯ್ದು ಕಾಯ್ದು ನನ್ನ ಹೊಟ್ಟೆ ಬಕ ಬಕ ಕವ ಕವ ಕುವ ಕುವ.
ನಾನೇನು ಮಾಡಿ ಇಷ್ಟೊತ್ತು ನನಗೆ ಸುಸ್ತಾಗ್ಬಿಟ್ಟಿದೆ.
ನೀನು ಬೈಕೊಂಡ್ರೆ ಬೈಕೋ, ಏನಾರ ಮಾಡ್ಕೊ, ನಾನು
ಏನು ಬೈಕೊಳ್ಳಮ್ಮ, ನಾನು ಯಾರು?
ಬೈಕೊಳ್ಳಲ್ಲ ತಾನೆ?
ನಾನೇನು ಬೈಕೊಂತೀನಿ ಹೇಳು, ಒಂದಿನ ಬೈಕೊ.
ಹೆಂಡ್ತಿ ನೋಡಿ ಗಂಡನ್ ಊಟ ಹಿಡ್ದಲ್ಲ ಬಿಡ್ತಾ ಇಲ್ಲ.
ಹಂಗೆಲ್ಲ ಇಲ್ಲ, ನೀನು ಫಸ್ಟ್ ಚೆನ್ನಾಗಿರು, ನೀನು ಸುಖವಾಗಿ ಚೆನ್ನಾಗಿ ಸಂತೋಷವಾಗಿರು.
ಆ
ನಾನು ನೋಡು ಟೈಮಿಂಗ್ಸ್ ಈ ಥರ ಇದೆ, ಏನು ಮಾಡಲಿ,
ಹ್ಞೂ, ನಾನು ಈ ಥರ ಹೆಂಡ್ತಿ ಅಂತ ಬೇಜಾರಾಗಲ್ವಾ?
ನಿರ್ಧಾರ ಮಾಡಿಬಿಟ್ಟಿದ್ದೀನಿ. ಏ ನಾನೇ ಸರಿ ಇಲ್ಲ, ಸುಮ್ಮನೆ ನೀನು ಚೆನ್ನಾಗೇ ಇದೆ ಅಪ್ಪ. ಇಷ್ಟು ದಿನ ಈ ನಗು ಎಲ್ಲಿತ್ತು?
ಇಷ್ಟು ದಿವಸಕ್ಕೆ ಇವಾಗ ನಿಜ ಹೇಳ್ತಾ ಇರೋದಾ?
ನಿಜ ಅಲ್ಲ, ನನಗೆ ಗೊತ್ತಿದೆ, ಅದು ವರ್ಡ್ ಇವತ್ತು ಬಂದಿದೆ ಈಚೆ.
ಹ್ಮ್, ಇವತ್ತು ಹೊರಟು ಬಂದಿದ್ದು. ಆಯ್ತು, ಹೋಗ್ಬಾಪ, ಸ್ನಾನ ಮಾಡ್ಕೊಂಡ್ ಬಾ.
ನಿಮ್ಮ ಸಾಕಾಗ್ಬಿಟ್ಟಿದ್ದೀನಿ ಬೇಡ, ನನ್ನ ಬಾಯಲ್ಲಿ ನೀರು ಉಡಿಸ್ತಾರ ಸುಮ್ಮನೆ, ಹೊಟ್ಟೆ ಎಲ್ಲ ಇದಾಗ್ಬಿಡುತ್ತೆ.
ನೋಡಿ, ಈಗಿನ್ನು ಬಿಸಿದು ಹಾಕೊಂಡು ಇಷ್ಟೊತ್ತು ನೋಡಿ
ತಿಂದಿರೋದು ಎರಡು ತಟ್ಟೆ ಇಡ್ಲಿ ಎಲ್ಲೋಟಾಯ್ತು. ಸರ್ಜಾಪುರಕ್ಕೆ ಹೋಗಿ ಬರೋಷ್ಟಲ್ಲಿ ಬಿಸಿಲಲ್ಲಿ ಏನು ಬಿಸಿಲು, ಏನು ಬಿಸಿಲು, ಅಯ್ಯೋ ಆ ಮೋಡ ಇದ್ದಿದ್ದು ಎಷ್ಟೋ ಮೇಲ್ ನನಗೆ.
ಹೆವಿ ಬಿಸಿಲಾಗಿದಪ್ಪ. ಹೌದು, ತುಂಬಾ ಬಿಸಿಲಿದೆ.
ಗ್ಲೌಸ್ ಹಾಕೊಂಡ್ರು ನೋಡಿ ಈ ಗತಿ ಇದೆ ನೋಡು, ಗ್ಲೌಸ್ ಹಾಕೊಂಡ್ರು ನೋಡು, ಹಾಕೊಂಡು ಈ ಗತಿ ಇದೆ.
ಇದೇನು ಹಂಗ ಒಳ್ಳೆ ಆಫ್ರಿಕಾದವ್ರ ತರ ಆಗ್ಬಿಟ್ಟಿದೀಯಾ?
ಯಾವನ್ ಬೇಕಿದು?
ನಾನ್ ನಿನ್ ಜೊತೆ ಬರಲ್ಲ ಅಂದ್ರೆ.
ಸೊ ಗ್ಲೌಸ್ ಹಾಕೊಂಡು ಈ ಗೋಡೆ ಆಗಿದೆ, ಇಲ್ಲಿ ಕುತ್ತಿಗೆ ಹತ್ರ ಫುಲ್ಲು ಡಾರ್ಕ್ ಆಗ್ಬಿಟ್ಟಿದೆ, ಹಾಳಾಗೋಗ್ಬಿಟ್ಟಿದ್ದೀನಿ ನಾನು ಹಂಗೆ. ಏ ಏ ಏ
ಏಯ್, ಆಫ್ರಿಕಾದವ್ರ ತರ ಆಗ್ಬಿಟ್ಟಿದೀಯ ಒಳ್ಳೆ.
ನೋಡಿ ಹೆಂಗಾಗಿ ಕಾಲು ಎಷ್ಟು ಇದು ಎಷ್ಟು ನೋಡಿ, ಇಲ್ಲಿ ನೋಡು, ಇದೆಷ್ಟು ಮೇಲೆ ಇಲ್ಲಿ ನೋಡು, ಕೈ ಹೆಂಗಾಗಿದೆ.
ಓ ಮೈ ಗಾಡ್.
ಗ್ಲೌಸ್ ಹಾಕೊಂಡು ಅದಿಷ್ಟಿದೆ, ವಾಚ್ ಕಟ್ಟಿರ್ತೀನ, ಗ್ಲೌಸ್ ಇಷ್ಟು ಕುತ್ಕೊಂಡು ಇಲ್ಲಿವರೆಗೂ ಜರ್ಕಿನ್ ಹಾಕೊಂಡಿರ್ತೀನ. ಈ ಸ್ಕಿನ್ ನೋಡಿ, ಈ ಸ್ಕಿನ್ ನೋಡು.
ನಮ್ಮ ಮನೆಯಲ್ಲಿ ನಾನು ಯಾವತ್ತೂ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಊಟಕ್ಕೆ, ಬೆಳಗ್ಗೆ ತಿಂಡಿಗೆ ಕಾಯೋದಿಲ್ಲ. ಅವರು ಬೆಳಗ್ಗೆ ಏನಾದರೂ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿರ್ತಾರೆ, ನನ್ನ ಟೈಮ್ ನಾನು ಬ್ರೇಕ್ಫಾಸ್ಟ್ ಮಾಡ್ತೀನಿ. ನಾವು ಜೊತೆಯಲ್ಲಿ ಕುತ್ಕೊಂಡು ಊಟ ಮಾಡೋದು ಅಂದರೆ ಒಂದು ನೈಟ್ ಡಿನ್ನರು, ಇಲ್ಲ ಹೊರಗಡೆ ಹೋದಾಗ ಚಾಟ್ಸ್ ಏನಾದರೂ ತಿಂದಾಗ. ಈ ನಡುವೆ ಅವ್ರು ತುಂಬ ಬ್ಯುಸಿ ಇರ್ತಾರೆ ಅವ್ರ ಕೆಲಸದಲ್ಲಿ. ಸೊ ನಾನು ಅವ್ರಿಗೋಸ್ಕರ ಕಾಯ್ಕೊಂಡು ಕುತ್ಕೊಂಡ್ರೆ ನಂದು ಊಟದ ತಿಂಡಿ ಟೈಮು ಎಲ್ಲ ಹೆಚ್ಚು ಕಡಿಮೆ ಆಗಿಬಿಟ್ಟು ನನ್ನ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಅವರು ರಾತ್ರಿ 10:30ಗೆ ಆ ಥರ 10 ಗಂಟೆಗೆ ಊಟ ಮಾಡ್ತಾರೆ, ನಾನು 8:30 9 ಗಂಟೆಗೆ ಊಟ ಮಾಡ್ತೀನಿ. ಸೊ ಹಾಗಾಗಿನೇ ಮತ್ತೆ ನಾವು ಆರೋಗ್ಯನ ಕೆಡಿಸ್ಕೊಂಡು ಮತ್ತೆ ಗಂಡಸರಿಗೆ ಯಾಕೆ ತೊಂದರೆ ಕೊಡಬೇಕು ಅನ್ನೋದು ಅದು ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಇಲ್ಲ ಗಂಡನಿಗೆ ಊಟ ಮಾಡಿನೇ ಊಟ ಬಡಿಸಿನೇ ಗಂಡನಿಗೋಸ್ಕರ ಊಟಕ್ಕೆ ಕಾಯ್ಕೊಂಡಿದ್ದು ಮಾಡಬೇಕು, ಊಟ ಮಾಡಬೇಕು ಅನ್ನೋದು ನಮ್ಮ ಮನೆಯಲ್ಲಂತೂ ಆ ಪದ್ಧತಿ ಇಲ್ಲ. ಇರೋದನ್ನೇ ಹೇಳ್ತೀನಿ. ನಾವು ತುಂಬ ಪ್ರಾಕ್ಟಿಕಲ್ ಆಗಿದ್ದೀವಿ ಇಬ್ರೂ. ಈ ಕೆಲಸ ನೀನು ಮಾಡಬೇಡ, ಆ ಕೆಲಸ ನಾನು ಮಾಡಲ್ಲ, ಇದು ನಾನು ಮಾಡಿದ್ರೆ ತಪ್ಪು, ಅದು ನಾನು ಮಾಡಿದ್ರೆ ತಪ್ಪು, ಹೆಂಡ್ತಿ ನೀನು ಹೀಗೆ ಇರಬೇಕು ಅನ್ನೋದು ನಮ್ಮ ಮನೆಯಲ್ಲಿ ಖಂಡಿತ ಇಲ್ಲ ರೀ. ನಾವು ಫ್ರೆಂಡ್ಸ್ ಥರನೇ ಇದ್ದೀವಿ, ಒಂದು ಪ್ರಾಕ್ಟಿಕಲ್ಲಾಗಿಯೇ ನಾವೆಲ್ಲದು ಯೋಚನೆ ಮಾಡ್ತೀವಿ. ಇವಾಗ ನೀವು ಏನು ನೋಡಿದ್ರಲ್ಲ ಅದೇ ಥರನೇ ನಾವು ಯಾವಾಗಲೂ ಹಾಗೇ ಇರ್ತೀವಿ. ಅಷ್ಟೇ, ಇನ್ನೇನಿದೆ ಲೈಫು, ಜೀವನದಲ್ಲಿ ಇನ್ನೇನಿರುತ್ತೆ ಹೇಳಿ? ಕಿತ್ತಾಡ್ಕೊಂಡಿರೋದಕ್ಕಿಂತ ಫ್ರೆಂಡ್ಲಿಯಾಗಿ ಸುಖವಾಗಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗೋದೇ ಚೆಂದ.